ನಾವ್ ಮನ್ಸಲ್ಲಿ ಏನಂತ ಅನ್ಕೊಂಡ್ ಕುತ್ಕೊಂತೀವೋ ಅದನ್ನ ಅಮ್ಮನವರು ಆ ಬರವಣಿಗೆ ರೂಪದಲ್ಲಿ ಬರೀತಾರೆ. ಅದಕ್ಕೆ
ನಿನ್ನ ಮಹಿಮೆಯ ಹಾಡಲು ಅರಿಯೇ ನಮ್ಮ ವರಗಳ.
ಭಕ್ತರು ನಂಬಿದರೆ ದೇವರು, ನಂಬಿದರೆ ಪ್ರಸಾದ, ನಮ್ದೇವ್ ಅಂದ್ರೆ ಅದು.
ಎಲ್ಲಾ ತರ ಕಷ್ಟದಲ್ಲೂ ಕಷ್ಟ ಆದಾಗೆಲ್ಲ ಕಾಪಾಡಿ ನಮ್ ಕಾಪಾಡವಳೆ. ಇವತ್ತು ಅಷ್ಟೇ, ಅವತ್ತು ಅಷ್ಟೇ, ಇವಾಗ್ಲೂ ಚೆನ್ನಾಗೂ ಅಷ್ಟೇ, ನಾವು ಸುಖವಾಗಿದ್ದೀವಿ ಕಣೋ.
ಅದಕ್ಕೆ ಏನು ಅಂದ್ಕೊಂಡಿದ್ಯಾ, ಅದಕ್ಕೆ ಏನ್ ಸಜೆಷನ್ ಬೇಕಂದ್ರೆ ಏನ್ ಈ ತರ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋದು ಒಂದ್ ಬರವಣಿಗೆ ಮುಖಾಂತರ ಬರೆದು ತೋರಿಸ್ತಾರೆ.
ಅಂದ್ರೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಲಿ ತಡೆ ವರ್ಷದಿಂದ ಪ್ರತಿಯೊಬ್ಬರಿಗೂ ಅವ್ರಿಗೇನೇ ಆದಿಲ್ ಬಿದಿಲ್ ಏನಾದ್ರು ಮಾಡಿಟ್ಟು ಹೋಗಿರ್ತಾರೆ, ಆಮೇಲೆ ಕೆಟ್ಟ ದೃಷ್ಟಿ ಇರುತ್ತೆ, ಆ ತರದ್ನೆಲ್ಲ ನಿವಾರಣೆ ಮಾಡಕ್ಕೆ ಈ ತಾಯಿ ತುಂಬಾ.
ಬರವಣಿಗೆ ಪ್ರಕಾರ ನಾವೇನಾದ್ರು ನಡ್ಕೊಂಡಿದ್ದೆ ಆದ್ರೆ ಅಮ್ಮನವರು ಅದಕ್ಕೆ ಖಂಡಿತವಾಗಿ 100ಕ್ಕೆ 110% ಒಳ್ಳೇದ್ ಮಾಡ್ತಾರೆ ಅನ್ನೋದು.
ನಂಬಿದ ಮನೆಯಲ್ಲಿ ನೀನು ಗರಿಕೆ ಕುಡಿ ಬೆಳೆದಂಗೆ, ನಂಬಿದ ಮನೆಯಲ್ಲಿ ನೀನು ಗರಿಕೆ ಕುಡಿ ಬೆಳೆದಂಗೆ.
ಬೇಡ್ಕೊಂಡು ನಮ್ಮ ಕಷ್ಟಗಳನ್ನ ಒಂದು ಯಂತ್ರದಲ್ಲಿ ಅಷ್ಟು ಶಕ್ತಿ ಇದೆ, ಅಷ್ಟು ಸಾವಿರಾರು ಇಂಜೆಕ್ಷನ್ ಅಲ್ಲಿ ಮತ್ತೆ ವ್ಯಾಕ್ಸಿನ್ಸ್ ಅಲ್ಲಿ ಇಲ್ಲ ಆ ಶಕ್ತಿ, ಒಂದು ಯಂತ್ರದಲ್ಲಿ ಆ ಶಕ್ತಿ ಇದೆ ಅಂದ್ರೆ ಸೊ ಅದನ್ನ ಈಗಿನ ಸೈನ್ಸ್ ನಲ್ಲಿ ನಂಬಲಿಕ್ಕೆ ಅಸಾಧ್ಯ.
ಕತ್ತಲೆ ಕಳೆಯಮ್ಮ ತಾಯಿ, ಬೆಳಕಿನ ದಾರಿಯ ತೋರಿ. ಕತ್ತಲೆ ಕಳೆಯಮ್ಮ ತಾಯಿ, ಬೆಳಕಿನ ದಾರಿಯ ತೋರಿ. ಮಂಗಳವಾದ್ಯಗಳು ಮೊಳಗಲಿ ಮಂದಿರವೆಲ್ಲ ತುಂಬಿ.
ನಾವು ಪ್ರಾರಂಭದಿಂದಲೂ ಬರ್ತಾ ಇದೀವಿ.
ಮಂಗಳ.
ನಾವು ಈ ದೇವ್ರಿಗೆ ನಡ್ಕಂತಿರ್ತೀವಿ. ಯಾವುದೇ ಕಾರ್ಯಕ್ರಮ ಆದ್ರೂ ನಮ್ಮ ಕೈಲಾದ ಸಹ ಸೇವೆ ಮಾಡ್ತೀವಿ. ನಾವು ಬಂದು ಭಾಗವಹಿಸ್ತೀವಿ. ಅಮ್ಮನವ್ರ ಬಗ್ಗೆ ಅಂದ್ರೆ ಈಗ ಒಂದು ಏನಂದ್ರೆ ಚೇಳೂರಲ್ಲಿ, ಇಲ್ಲಿ ಚೇಳೂರಲ್ಲಿ ನೆಲೆಸಿದಾಳೆ. ಇಲ್ಲಿ ಬಂದಿರ್ತಕ್ಕ ಸದ್ಭಕ್ತರಿಗೆಲ್ಲ ಒಳ್ಳೇದು ಮಾಡಿದಾಳೆ. ಅದರಿಂದ ಇನ್ನೊಂದೇನಂದ್ರೆ ಭಕ್ತರು ನಂಬಿದ್ರೆ ದೇವರು, ನಂಬಿದ್ರೆ ಪ್ರಸಾದ, ನಮ್ದೇವ್ ಅಂದ್ರೆ ಅದು ಅಲ್ಲ. ಹಾಗಾಗಿ ಸುಮಾರು ಜನ ನನ್ ಸಮೇತ ಸುಮಾರು ಜನ ಭಕ್ತರು ಬಂದು ಇಲ್ಲಿ ತಮ್ಮ ಕಷ್ಟ ಸುಖಗಳನ್ನ ಹೇಳ್ಕಂತಾರೆ, ಕಷ್ಟ ಸುಖಗಳನ್ನ ಪರಿಹಾರ ಮಾಡಿದರೆ. ಹಾಗಾಗಿ ಈಗ ದೇವತೆ ಒಂದು ಚೇಳೂರಿನಲ್ಲಿ 101 ದೇವಾಲಯ ಇತ್ತು, ಇದು 102ನೇ ದೇವತೆಯಾಗಿ ಇಲ್ಲಿ ಚೇಳೂರಲ್ಲಿ ಇದ್ದಾಳೆ. ಬರವಣಿಗೆ ಇನ್ನೊಂದು ಏನಂತಂದ್ರೆ ಬರವಣಿಗೆ ಆಗುತ್ತೆ. ಯಾಕೆಂದ್ರೆ ಆ ಒಂದು ಶಕ್ತಿ ಸುಮ್ನೆ ಹಿಡ್ಕೊಂಡ್ರೆ ಇನ್ನೊಂದ್ ಏನಂದ್ರೆ ಸುಮ್ನೆ ಹಿಡ್ಕೊಂಡ್ಬಿಟ್ಟು ಇದ್ ಮಾಡ್ಕೊಳ್ತಿದಂಗೆ ಸುಮ್ನೆ ಬರೆಯಲ್ಲ ಅವರು. ಏನ್ರಿ ನಾವೇ ಹಿಡ್ಕೋಬೋದಾ ಅಂದ್ರೆ ಧಾರಾಳವಾಗಿ ಹಿಡ್ಕೊಳ್ರಿ ಅಂತಂದ್ರು. ಅದು ಇನ್ನೊಂದ್ ಏನ್ ಗೊತ್ತಾ, ಈಗ ಅದು ಅಷ್ಟೇ, ನಾವ್ ಹಿಂಗ್ ಹಿಡ್ಕೊಂಡ್ರೆ ಅದೇ ಉಯ್ಯಾಲೆ ಈ ತರ ಉಯ್ಯಾಲೆ ಹಿಂಗ್ ಆಡ್ತದೆ ಇರುತ್ತೆ. ಅದು ತನ್ನ ಶಕ್ತಿ ಬಂದಾಗ ಮಾತ್ರ ಕೆಳಗಡೆಗೆ ದಬಾಕಣತ್ತೆ. ಅದು ಆ ರಂಗೋಲಿ ಇದನ್ನ ಬಿಟ್ಟಿರ್ತಾರೆ, ಅದು ಬರೆಯುತ್ತೆ. ಕೆಲವರು ಏನಂತಂದ್ರೆ ಇದೇನು ಬೂಟಾಟಿಕೆ ಇಲ್ಲ ಏನಿಲ್ಲ, ದೈವ ಶಕ್ತಿಯಿಂದ ಆ ದೇವತೆ ಆ ಶಕ್ತಿ ಕೊಟ್ಟು ಬರಸ್ತಾಳೆ ಹೊರತಾಗಿ ಬೇರೆ ಇನ್ನೇನಿಲ್ಲ. ಮುಂದೆ ಬರ್ತಕ್ಕಂಥ ಭಕ್ತಾದಿಗಳು ದೇವತೆಯನ್ನು ನಂಬಿ ಬಂದ್ರೆ ಅವ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಆಶಿಸ್ತೀನಿ ಅಷ್ಟೇ.
ಎಲ್ಲಾ ತರ ಕಷ್ಟದಲ್ಲೂ ಕಷ್ಟ ಆದಾಗೆಲ್ಲ ಕಾಪಾಡಿ ನಮ್ ಕಾಪಾಡವಳೆ. ಇವತ್ತು ಅಷ್ಟೇ, ಅವತ್ತು ಅಷ್ಟೇ, ಇವಾಗ್ಲೂ ಚೆನ್ನಾಗೂ ಅಷ್ಟೇ, ನಾವು ಸುಖವಾಗಿದ್ದೀವಿ ಕಣೋ. ಇಲ್ಲಿ ನಂಬಿದ್ಮೇಲೆ ನಾವು ಸುಖವಾಗಿದ್ದೀವಿ. ಬರವಣಿಗೆ ಮಾಡ್ತಾರೆ, ಮೊದ್ಲು ಬರೀತಾರು ಪ್ರತಿ ಒಂದಕ್ಕೂ ಬಂದು ಏನೇ ಕಷ್ಟ ಬಂದು ನಮ್ಗೆ ಏನ್ಕನ ಇಲ್ಲ ಆಸ್ಪತ್ರೆ ಫಸ್ಟ್ ಹೋಗಲ್ಲ, ನಾವ್ ಇದಕ್ಕೆ ಬರೋದು.
ಅವಾಗ ಬಂದ್ಮೇಲೆ ನಮ್ಗೆ ಒಳ್ಳೇದಾಗಿರೋದು. ಆಗ್ಲಿಲ್ಲ ಸಾಕು, ನಾವ್ ಬಂದು ಇಲ್ಲಿ ಫಸ್ಟ್ ಆಸ್ಪತ್ರೆಗೆ ಹೋಗಲ್ಲ ನಾವು. ಇಲ್ಲಿ ಬಂದು ಇಲ್ಲಿ ಆಗಲ್ಲ ಹೋಗಿ ಅಂದ್ರೆ ನಾವ್ ಹೋಗೋದು ಆಸ್ಪತ್ರೆಗೆ. ಪ್ರತಿ ಒಂದಕ್ಕೂ ಇಲ್ಲಿ ಬಂದು ಕೇಳ್ಕೊಂಡೆ ನಾವ್ ಹೋಗೋದು. ಬಂದು ಏನು ಅಡಿಕೆ ನಾವ್ ಏನ್ ಕಾರು ಕೇಳ್ಕೊಳೋದು ನಮ್ಗ್ ಮಾಡ್ಬೇಕು ಅಂದ್ರೆ ಬಂದ್ ಮಾಡ್ಕೊಂಡ್ ಹೋಗ್ತೀವಿ. ಏನ್ ಕೊಡ್ಬೇಕು ಅಂದ್ರೆ ನಾವ್ ಕೊಟ್ಟೋಗ್ ಸೀರೆ ಬಂದು ಉಡ್ಸಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ನಾವ್ ಮನ್ಸಾಗ ಏನನ್ ನೆನ್ಸ್ಕೊಂಡು ಇರ್ತೀವೋ ಅದಾದ್ರೆ ನಾವ್ ಅದ್ ಮೇಲೆ ಬೇಕೋ ಮಾಡ್ಕೊಂಡು ಹೋಗ್ತೀವಿ.
ಇದು ನಾನು ಹೆಚ್ಚು ಕಮ್ಮಿ ಇಲ್ಲಿಂದ ಒಂದು 12-13 ವರ್ಷದಿಂದನೂ ಇದೀನಿ ಇಲ್ಲಿ. ಶೇಷಗಿರಿ ಮಹಿಮೆಗಿಂತ ಅಮ್ಮವ್ರ ಮಹಿಮೆ ಜಾಸ್ತಿ ಇದೆ. ಯಾಕೆಂದ್ರೆ ಅಮ್ಮವ್ರು ಏನ್ ಹೇಳಿದಾರೆ ಶೇಷಗಿರಿ ಅವ್ರು ಅದ್ ಮಾಡ್ತಾರೆ. ಆಮೇಲೆ ಇಲ್ಲಿ ಬೂಟಾಟಿಕೆ ಮತ್ತೆ ಇನ್ನೊಂದು ಇನ್ನೊಂದಕ್ಕೆ ಅವಕಾಶ ಇಲ್ಲ. ಇಲ್ಲಿ ಏನಪ್ಪಾ ಅಂದ್ರೆ ಅಮ್ಮವ್ರು ಏನ್ ವಾಗ್ದಾನ ಕೊಡ್ತಾರೆ ಅದ್ರಂತೆ ನಡೀತೈತೆ. ಅದು 100ಕ್ಕೆ 100 ಸತ್ಯ. ಅದು ನಾನು ಕಣ್ಣಲ್ಲಿ ಕಂಡಿದ್ದೀನಿ ಮತ್ತು ನನಗೂ ಒಳ್ಳೇದಾಗಿದೆ ಈ ಕ್ಷೇತ್ರದಿಂದ. ಹಾಗಾಗಿ ಆಮೇಲೆ ಇಲ್ಲಿ ಬಂದಂತವ್ರಿಗೂ ಅಷ್ಟೇ ಅನ್ನ ಸಂತರ್ಪಣೆ ಆಗ್ಬೋದು, ಒಂದ್ ಒಳ್ಳೆ ಕಾರ್ಯ ಆಗ್ಬೋದು, ಯಾವ್ದು ಇಲ್ಲ ಅನ್ನಂಗಿಲ್ಲ. ಆಮೇಲೆ ಇಲ್ಲಿ ಬಂದವ್ರಿಗೆ ಮಕ್ಕಳಾಗಿದ್ದಾವೆ, ಮದುವೆ ಆಗಿದೆ, ಆ ತರ ಅಮ್ಮನವ್ರು ನಡೆಸ್ಕೊಡ್ತಾ ಇದಾರೆ. ಆಮೇಲೆ ಅದೇ ತರ ಸ್ವಾಮಿ ಪ್ರಧಾನ ಅರ್ಚಕರಾದಂತ ಶೇಷಗಿರಿ ಸ್ವಾಮಿಗಳು ಅಷ್ಟೇ ಬಂದವರಿಗೆ ಅನ್ನ ಸಂತರ್ಪಣೆ ಆಯ್ತು, ಮತ್ತೊಂದು ಇನ್ನೊಂದಾಯ್ತು, ಎಲ್ಲಾದು ಕ್ಲೀನ್ ಆಗಿ ನೀಟ್ನೆಸ್ ಆಗಿ ಅವ್ರು ಬಂದವ್ರನ್ನ ಕ್ಲೀನ್ ಆಗಿ ಕಂಡು ಕಳಿಸ್ತಾ ಇದಾರೆ. ಈ ರೀತಿ ವಿಶೇಷವಾಗಿದೆ ಮೇಡಮ್. ಮೇಡಮ್ ಮನ್ಸಲ್ಲಿ ಏನ್ ಅನ್ಕೊಂಡ್ ಕೇಳ್ತೀವೋ ಅದೇ ರೀತಿ ಅಮ್ಮನವ್ರು ಬರೀತಾರೆ ಅಷ್ಟೇ, ಅದು ಏನೇ ಮತ್ತೊಂದಿಲ್ಲ. ನಾವ್ ಮನ್ಸಲ್ಲಿ ಏನಂತ ಅನ್ಕೊಂಡ್ ಕುರ್ತ್ಕೊಂತೀವೋ ಅದನ್ನ ಅಮ್ಮನವರು ಆ ಬರವಣಿಗೆ ರೂಪದಲ್ಲಿ ಬರೀತಾರೆ. ಅದಕ್ಕೆ ಏನು ಅನ್ಕೊಂಡಿದ್ಯಾ, ಅದಕ್ಕೆ ಏನ್ ಸಜೆಷನ್ ಬೇಕಂದ್ರೆ ಏನ್ ಈ ತರ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋದು ಒಂದ್ ಬರವಣಿಗೆ ಮುಖಾಂತರ ಬರೆದು ತೋರಿಸ್ತಾರೆ. ಅದ್ ಬರ್ದಂತ ಬರವಣಿಗೆ ಪ್ರಕಾರ ನಾವೇನಾದ್ರು ನಡ್ಕೊಂಡಿದ್ದೆ ಆದ್ರೆ ಅಮ್ಮನವರು ಅದಕ್ಕೆ ಖಂಡಿತವಾಗಿ 100ಕ್ಕೆ 110% ಒಳ್ಳೇದ್ ಮಾಡ್ತಾರೆ ಅನ್ನೋದು ನಂಬಿಕೆ. ಆಕ್ಚುಲಿ ಇದ್ ಹೇಳ್ಬೇಕು ಅಂದ್ರೆ ನನ್ಗೆ ಮದ್ವೆನೇ ಆಗಿರ್ಲಿಲ್ಲ, 32 ವರ್ಷದ ತನಕ ಮದ್ವೆ ಆಗಿರ್ಲಿಲ್ಲ. ಅಮ್ಮನವ್ರನ್ನ ಬಂದು ಕೇಳಿ ಅಮ್ಮನವ್ರ ನೆಚ್ಚಿಸಿ ಬರವಣಿಗೆ ಮುಖಾಂತರ ಬರ್ಸಿದ್ಮೇಲೆ ನಾನು ಇದೀನಿ ಹೋಗು, ನಿನ್ಗೆ ನಾನು ಲಗ್ನ ಮಾಡ್ತೀನಿ ಅಂತ ಹೇಳಿದ್ರು. ಅದೇ ಪ್ರಕಾರ ಅಮ್ಮ ಏನ್ ಹೇಳಿದ್ರು ಆ ಪ್ರಕಾರ ನಡ್ಕೊಂಡು ಹೋಗಿದ್ಕೆ ನನಗೆ ಮದ್ವೆನೂ ಆಯ್ತು, ಒಂದ್ ಮಗುನೂ ಆಯ್ತು. ನಮ್ಮ ಅದು ಅಮ್ಮನವ್ರ ಬರವಣಿಗೆ ಮುಖಾಂತರ ಬರೀತಾರೆ. ಒಂದು ವಾರ ಆಗ್ಬೋದು, 15 ದಿವಸ ಆಗ್ಬೋದು, ಇಲ್ಲ ಒಂದ್ ತಿಂಗ್ಳು ಆಗ್ಬೋದು. ಅದೊಂದ್ 3 ತಿಂಗಳೊಳಗೆ ಆಯ್ತು ನನ್ಗೆ. 3 ತಿಂಗಳೊಳಗೆ ಆಗೋಯ್ತು ನನ್ ಮದ್ವೆ. 3 ತಿಂಗಳೊಳಗೆ ಆಯ್ತು. ಆಯಮ್ಮನೆ ಮುಂದೆ ನಿಂತ್ಕೊಂಡು ಮದ್ವೆ ಮಾಡ್ಸಿದ್ ನನಗೆ. ಆ ಮೇಡಮ್ ಮುಂದೆ ಬರೋ ಭಕ್ತಾದಿಗಳಿಗೆ ಅಷ್ಟೇ ಅಮ್ಮನ ನಂಬ್ಕೋಬೇಕು. ನಂಬ್ಕೊಂಡು ಅಮ್ಮಂಗೆ ನಡ್ಕೊಂಡ್ರೆ ಅವ್ರಿಗೆ ಅಮ್ಮ ಯಾವ ರೀತಿ ಹೇಳ್ತಾರೋ ಆ ತರ ನೋಡ್ಕೊಂಡು ಇದ್ ಮಾಡ್ಕೊಂಡು ಹೋದ್ರೆ ಖಂಡಿತವಾಗಿಯೂ ಅಮ್ಮ 100ಕ್ಕೆ 110% ಒಳ್ಳೇದ್ ಮಾಡ್ತಾರೆ. ಮತ್ತೆ ಅವ್ರ ಮನೆ ಅಭಿವೃದ್ಧಿನೂ ಆಗುತ್ತೆ, ಅವ್ರಿಗೆ ಒಳ್ಳೇದು ಆಗುತ್ತೆ ಮೇಡಮ್.
ನಮಸ್ತೆ, ನಮ್ದು ಇಲ್ಲೇ ಇದೇ ಊರು ಚೇಳೂರೆ ಮೇಡಮ್. ನಾವು 12 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದೀವಿ. ಈ ದೇವಸ್ಥಾನ ಓಪನ್ ಮಾಡಿದಾಗಿಂದನೂ ಇಲ್ಲಿ ಅಮ್ಮನವ್ರಿಗೆ ಸೇವೆ ಸಲ್ಲಿಸ್ಕೊಂಡ್ ಬಂದಿದ್ದೀವಿ. ಹೌದು ಮೇಡಮ್, ತುಂಬಾನೇ ಇದೆ. ಹಲವಾರು ಭಕ್ತರಿಗೆ ಜೀವ ಉಳಿಸಿದಾಳೆ, ಆಮೇಲೆ ಹಲವಾರು ಭಕ್ತರಿಗೆ ಸಂಕಷ್ಟದಿಂದ ಪಾರ್ ಮಾಡಿದಾಳೆ. ತುಂಬಾನೇ ಪವರ್ಫುಲ್ ದೇವತೆಗಳು, ತುಂಬಾ ಶಕ್ತಿ ದೇವತೆ. ಸುಮಾರು ಜನಕ್ಕೆ ಒಳ್ಳೇದಾಗಿದೆ. ನಾವು ಕಂಡಂಗೆ ಜೀವ ಹೋಗಂತನ ಕರ್ಕೊಂಬಂದಿರೋನು ಜೀವ ಉಳಿಸಿ ಕಳ್ಸಿದೀವಿ ಮೇಡಮ್. ಇಲ್ಲಿ ಏನಾದ್ರೂ ಅವ್ರಿಗೆ ಏನಾದ್ರೂ ಹಾಸ್ಪಿಟಲ್ ಅಲ್ಲಿ ಆಗದಂತ ಕೆಲ್ಸಗಳನ್ನ ಇಲ್ಲಿ ನೆರವೇರಿಸಿದೆ.
ಈಗ ಹಾಸ್ಪಿಟ್ಲಿಗೆ ಹೋಗ್ತಾರೆ ಮೇಡಮ್, ಏನೋ ವೈದ್ಯರು ಏನೋ ಬೇರೆ ಹೇಳಿರ್ತಾರೆ, ಅದು ಬೇರೆ ಸಮಸ್ಯೆನೆ. ಅವ್ರಿಗೆ ಆ ಸಮಸ್ಯೆಯಲ್ಲಿ ನಾರ್ಮಲ್ ಬಂದಿರುತ್ತೆ. ಇಲ್ಲಿ ಕರ್ಕೊಂಬಂದು ಇಲ್ಲಿ ನಾವು ತಡೆ ಹೊಡೆಯೋದು, ಆಮೇಲೆ ಏನಾದ್ರೂ ಈ ಭೂತ ಚೇಷ್ಟೆ ಏನಾದ್ರೂ ಇದ್ರೆ, ಆ ತರದ್ ಏನಾದ್ರೂ ಇದ್ರೆ ಅದನ್ನ ಇಲ್ಲಿ ನಾವು ಮಂಡ್ಲ ಬರ್ದು ಈ ತರದ್ ಇರುತ್ತಲ್ಲ ಮೇಡಮ್, ಮಂಡ್ಲ ಆ ತರದ್ರ ಮೇಲೆ ಕುಂಡ್ರಿಸಿ ದೇವತೆನ ಅವ್ರ ತಲೆ ಮೇಲೆ ಇಟ್ಟು ಅವ್ರಿಗೆ ಆ ಕಷ್ಟದಿಂದ ಬಗೆಹರಿಸ್ತಿದೀವಿ ಮೇಡಮ್. ಕಷ್ಟ ಅಂತ ಬಂದವ್ರಿಗೆ ಇಲ್ಲಿ ಬಂದ್ ಕೈ ಮುಗಿದ್ಬಿಟ್ಟು ನನ್ ಕಷ್ಟ ಪಾರ್ ಮಾಡಮ್ಮ ಅಂತ ಹೇಳೋದ್ರು ಸಾಕು, ಅವು ಕಷ್ಟ ಅವ್ರು ಮನೆಗೆ ಹೋಗೋ ಅಷ್ಟೊತ್ತಿಗೆ ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ. ಏನಿಲ್ಲ ಮೇಡಮ್, ಅವ್ರು ನಂಬಿಕೆಯಿಂದ ಬಂದ್ರೆ ಏನ್ ಬೇಕಾದ್ರೂ ಪವಾಡ ನಡೀತೈತೆ. ನಾವು ತುಂಬಾನೇ ನಂಬಿದೀವಿ ದೇವತೆನ. ಎಲ್ಲರೂ ನಂಬಿಕೆಯಿಂದ ಬಂದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ ಮೇಡಮ್. ಇಲ್ಲಿ ಬಂದು ಎಷ್ಟೋ ಜನ ಆದ ಮಠ ಮಂತ್ರ ಆ ತರದ್ದು ಈ ತಾಯಿ ತುಂಬಾ ಜನಕ್ಕೆ ನಿವಾರಣೆ ಮಾಡಿದಾಳೆ ಮೇಡಮ್. ಒಂದೊಂದೇ ದಿವಸದಲ್ಲಿ ಅವ್ರ ಕಷ್ಟ ಬಗೆಹರಿದಿದೆ. ಸುಮಾರು ಜನ ಕೈ ಕಾಲೆಲ್ಲ ನಿಂತ್ಕೊಳಕ್ಕೂ ಶಕ್ತಿ ಇಲ್ದವ್ರು ಬಂದು ಇಲ್ಲಿ ಆರಾಮಾಗಿ ಓಡಾಡ್ಕೊಂಡು ಹೋಗಿದ್ದಾರೆ ಮೇಡಮ್. ಅದ್ರಲ್ಲೇನ್ ಎರಡು ಮಾತಿಲ್ಲ ಮೇಡಮ್. ನಮ್ಮ ಮನೆಯಲ್ಲೇ ಕೂತ್ಕೊಂಡು ನಾನು ಹಿಂಗ್ ಬರ್ತೀನಿ ಅಂತ ಒಂದ್ ಅರ್ಕೆ ಮಾಡ್ಕೊಂಡ್ರು ಸಾಕು ಮೇಡಮ್, ಇಲ್ಲಿ ಅದೆಲ್ಲ ಬಗೆಹರಿಸ್ತಾಳೆ. ಅವ್ರಿಗೆ ಬರಕ್ ದಾರಿ ಇಲ್ಲ ಅಂದ್ರೆ ದಾರಿ ಮಾಡ್ಕೊಡ್ತಾಳೆ ಈ ತಾಯಿ. ಮಾಟ ಮಂತ್ರ ಯಾರ್ದಾದ್ರು ಮನೆಯಲ್ಲಿ ಮಾಡಿದ್ದಾರೆ ಅಂತ ಹೇಳಿ ತಾಯಿ ಇದ್ ಮಾಡಿದ್ರೆ ಅವ್ರ ಮನೆಗೆ ಹೋಗಿ ನೇರವಾಗಿ ಅದನ್ನ ತೆಗಿಯಂತ ಕೆಲಸ ಮಾಡ್ತಾಳೆ ಮೇಡಮ್. ನಾವು ಸುಮಾರು ಕಡೆ ಹೋಗಿ ತೆಗ್ದಿದೀವಿ ಮೇಡಮ್. ಹಾ ಮೇಡಮ್, ಆ ತಾಯಿ ಹೋಗ್ತಾ ಅಲ್ಲಿ ಇರೋ ಜಾಗ ತೋರ್ಸಿದ್ರೆ ಅವ್ರು ಯಾರು ಇದ್ ಮಾಡ್ತಾರೋ ಅವ್ರ ಕೈಯಿಂದಲೇ ತೆಗಿಸ್ತೀವಿ. ಶಾಂತಿ ಮಾಡಿ ಅದನ್ನ ಏನಾದ್ರು ತೆಗಿಬೇಕು ಅಂದ್ರೆ ಅದಕ್ಕೆ ಇದ್ ಮಾಡಿ ಅವರು ತಾಯಿ ಹೆಂಗೆ ಸೂಚನೆ ಕೊಡ್ತಾಳೋ ಅದ್ ರೀತಿ ನಾವು ನಮ್ಮ ಸ್ವಾಮಿಯರು ಮಾಡ್ತೀವಿ ಮೇಡಮ್. ತಡೆ ಓಡ್ಸೋದು ತುಂಬಾ ಒಳ್ಳೇದೇ. ಯಾಕೆಂದ್ರೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಲಿ ಆ ತಡೆ ಓಡ್ಸೋದ್ರಿಂದ ಪ್ರತಿಯೊಬ್ರಿಗೂ ಅವ್ರಿಗೇನೇ ಆದಿಲ್ ಬಿದಿಲ್ ಏನಾದ್ರು ಮಾಡಿಟ್ಟು ಹೋಗಿರ್ತಾರೆ, ಆಮೇಲೆ ಕೆಟ್ಟ ದೃಷ್ಟಿ ಇರುತ್ತೆ, ಆ ತರದ್ನೆಲ್ಲ ನಿವಾರಣೆ ಮಾಡಕ್ಕೆ ಈ ತಾಯಿ ತುಂಬಾ ಶಕ್ತಿ ಇದೆ ಮೇಡಮ್. ಬರೀ ಇಲ್ಲೊಂದ್ ತಡೆ ಹೊಡೆಸ್ಕೊಂಡು ಹೋಗಿ ಎಷ್ಟೋ ಜನ ಒಳ್ಳೇದು ಒಳಿತ್ ಕಾಣದವ್ರಿ.
ನಾವು ಶಿವಗಂಗೆಯಿಂದ ಬರ್ತಾ ಇದೀವಿ. ಸುಮಾರು ಇಲ್ಲಿಗೆ 65 ಕಿಲೋಮೀಟರ್ ಆಗುತ್ತೆ. 65 ಕಿಲೋಮೀಟರ್ ಇಂದ ಸೊ ಇಲ್ಲಿಗೆ ನಾವು ಬರ್ತಾ ಇದೀವಿ. ತಾಯಿಯ ಒಂದು ಶಕ್ತಿ ಆತರ ನಮ್ಮನ್ನ ಸೆಳೆದು ಇಲ್ಲಿ ಕರೀಲಿಕ್ಕೆ ಸಾಧ್ಯ ಆಗಿದೆ. ಸೊ ನಾವು ಅಂದಾಗೆ ನಮ್ಮ ಸ್ನೇಹಿತರೊಬ್ರು ರವಿಕುಮಾರ್ ಅಂತ ಹೇಳ್ಬಿಟ್ಟು ನಮ್ಗೆ ಯಾವ್ದೋ ಪರ್ಸನಲಿ ಪ್ರಾಬ್ಲಮ್ಸ್ ಇತ್ತು, ಹಾಗಾಗಿ ಅದ್ರ ಬಗ್ಗೆ ಒಂದು ಸೊಲ್ಯೂಷನ್ ತಗೋಣ ಅಂತ ನಮ್ಮ ಶೇಷಗಿರಿ ಸ್ವಾಮೀಜಿಯವರನ್ನ ಭೇಟಿ ಮಾಡಿದ್ವಿ. ಸೊ ಅವ್ರ ಭೇಟಿ ಮಾಡಿದಾಗ ಇಲ್ಲಿ ದೇವಸ್ಥಾನದ ಅರ್ಚಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆ ತಾಯಿ ಕೂಡ ಅವ್ರನ್ನ ಒಲ್ದು ನಮ್ಮಂತ ಜನಸಾಮಾನ್ಯರಿಗೆ ಒಂದು ಉತ್ತಮವಾದ ಮಾರ್ಗದರ್ಶನ ನೀಡಿ, ಆದಷ್ಟು ಎಲ್ಲ ಒಳ್ಳೆ ರೀತಿಯಲ್ಲಿ ನೀಡಿ, ಆ ಕಷ್ಟ ಕಾರ್ಪಣ್ಯಗಳನ್ನ ಒಡೆಯಲು ತಾಯಿಯ ಸಹಾಯದಿಂದ ಅವರು ನಮ್ಗೆ ಮಾರ್ಗದರ್ಶಕರಾಗಿ ಈಗಿನ ಸಂದರ್ಭದಲ್ಲಿ ನಮ್ಗೆ ಒಂದು ಗುರುಗಳ ರೀತಿಯಲ್ಲೇ ನಾವು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನು ಹೆಚ್ಚಿನದಾಗಿ ಹೇಳ್ಬೇಕು ಅಂದ್ರೆ ಈ ತಾಯಿ ಬಗ್ಗೆ, ಚೌಡೇಶ್ವರಿ ತಾಯಿ ಚೇಳೂರಲ್ಲಿ ನೆಲೆಸಿ ಸಾಕಷ್ಟು ಜನಗಳ ಕಷ್ಟ ಕಾರ್ಪಣ್ಯಗಳನ್ನ ನೀಗಿಸುವಲ್ಲಿ ಯಶಸ್ವಿಯಾದ ನಮ್ಮ ಬಾಳನ್ನು ಬೆಳಗಿಸ್ಲಿಕ್ಕೆ ತುಂಬಾ ಅನುಕೂಲವಾದ ಶಕ್ತಿಯನ್ನ ನೀಡ್ತಾ ಇದ್ದಾವೆ. ಅದೇ ರೀತಿ ನಾವು ಕೂಡ ಪರ್ಸನಲಿ ಹೇಳ್ಬೇಕು ಅಂದ್ರೆ ನಮ್ಮ ಮಗನಿಗೆ ಕೆಲವು ಸಂದರ್ಭದಲ್ಲಿ ಈಗಿನ ಸೈನ್ಸ್ ನಲ್ಲಿ ಏನಪ್ಪಾ ಈ ನೆಗೆಟಿವ್ಸ್ ತುಂಬಾ ಇದೆ, ಸೈನ್ಸ್ ನಂಬಲ್ಲ. ಆದ್ರೂ ಕೂಡ ನಾವು ಯಾವ ಆಸ್ಪತ್ರೆಗೆ ಹೋದ್ರೂ ಕೂಡ ಅಲ್ಲಿ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಸುಮಾರು ಸಾವಿರಾರು ಗಟ್ಟಲೆ ಖರ್ಚು ಮಾಡಿದೀವಿ. ಆದ್ರೆ ಈ ತಾಯಿ ಬಂದು ನಾವು ಬೇಡ್ಕೊಂಡು ನಮ್ಮ ಕಷ್ಟಗಳನ್ನ ಒಂದು ಯಂತ್ರದಲ್ಲಿ ಅಷ್ಟು ಶಕ್ತಿ ಇದೆ, ಅಷ್ಟು ಸಾವಿರಾರು ಇಂಜೆಕ್ಷನ್ ಅಲ್ಲಿ ಮತ್ತೆ ವ್ಯಾಕ್ಸಿನ್ಸ್ ಅಲ್ಲಿ ಇಲ್ಲ ಆ ಶಕ್ತಿ, ಒಂದು ಯಂತ್ರದಲ್ಲಿ ಆ ಶಕ್ತಿ ಇದೆ ಅಂದ್ರೆ ಸೊ ಅದನ್ನ ಈಗಿನ ಸೈನ್ಸ್ ನಲ್ಲಿ ನಂಬಲಿಕ್ಕೆ ಅಸಾಧ್ಯ. ಈ ತಾಯಿಯ ಒಂದು ಆ ಶಕ್ತಿ ಅಷ್ಟಿದೆ. ಮತ್ತೆ ಹೇಳಲಿಕ್ಕೆ ಇದು ಅಸಾಧ್ಯವಾದಂತ ಒಂದು ಸ್ಥಳ ಇದು. ಈ ಸ್ಥಳದ ಮಹಿಮೆ ನೂರಾರು ಜನಕ್ಕೆ ಕಷ್ಟ ಕಾರ್ಪಣ್ಯಗಳನ್ನ ಒಡೆದು ನೀರಿನಂತೆ ಕರಗಿ ಹೋಗಿದೆ. ಬೇಜಾನ್ ಜನ ಇದ್ರ ತಾಯಿ ಮುಂದೆ ಕಷ್ಟಗಳನ್ನ ಹೇಳ್ಕೊಂಡು ತನ್ನ ಹಳಲನ್ನ ತೋಡ್ಕೊಂಡು ಜೀವನದ ಉದ್ಧಾರವನ್ನ ಪಡ್ಕೊಂತಾ ಇದ್ದಾರೆ ಅಂತ ಹೇಳ್ತಾ, ಇದು ತಾಯಿಯ ಸನ್ನಿಧಿನ ಅತಿ ಹೆಚ್ಚು ಎತ್ತರಕ್ಕೆ ಬೆಳೀಲಿ, ಸಾಕಷ್ಟು ಜನಸಾಮಾನ್ಯರಿಗೆ ಒಳ್ಳೇದಾಗ್ಲಿ, ದೇವಾಲಯ ಒಂದು ಅದ್ಭುತವಾಗಿ ಬರ್ಲಿ ಅಂತ ಹೇಳ್ತಾ, ನಮ್ಮಲ್ಲಿ ಇರುವಂತ ತನು ಮನ ಧನ ಸಹಾಯದಿಂದ ತಾಯಿಯ ಆಶೀರ್ವಾದ ಪಡಿತಾ ಇದ್ದೀವಿ. ಮೇನ್ ಭಕ್ತಿ, ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಇದಕ್ಕೆ ಭಕ್ತಿನೇ ವೆರಿ ಇಂಪಾರ್ಟೆಂಟ್. ನಾವ್ ಎಷ್ಟು ಭಕ್ತಿನ ಆತ್ಮದ ಮೂಲಕ ಸಮರ್ಪಣೆ ಮಾಡ್ತೀವೋ ಅಷ್ಟು ಏಳಿಗೆಯನ್ನ ನಾವು ಕಾಣ್ಬೋದು. ಇದು ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಆ ಬರವಣಿಗೆ ಕೂಡ ಇದು ವಿಸ್ಮಯ. ಈ ಕಲಿಯುಗದಲ್ಲಿ ಬರವಣಿಗೆ ವಿಸ್ಮಯ. ಸೊ ನಾನು ಕಣ್ಣಾರೆ ಕೂಡ ಕಂಡಿದ್ದೀನಿ, ನಾವು ಕೂಡ ಅದನ್ನ ಬರವಣಿಗೆ ಮೂಲಕ ನೋಡಿದೀವಿ. ಹೇಗೆ ಅಂದ್ರೆ ಅದು ನಮ್ಮ ಮನ್ಸಲ್ಲಿ ಏನ್ ಅನ್ಕೊಂಡಿದೀವೋ ತಾಯಿ ಕೂಡ ಅದೇ ಹೇಳ್ತದೆ. ಈಗ ನಮ್ಮ ಈ ಅರ್ಚಕರು ಏನಿದ್ದಾರೆ ಇಲ್ಲಿ ಶೇಷಗಿರಿ ರಾವ್ ಅವರು, ಸೊ ನಾನು ಸುಮಾರು 1,000 ಜನ ಅಲ್ಲ ಲಕ್ಷ ಜನ ಕಳ್ಸಿರ್ಬೇಕು ಅನ್ಸುತ್ತೆ, 1,000 ಜನ ಕಳ್ಸಿದ್ದೀನಿ ನಮ್ಮ ಸ್ನೇಹಿತರುಗಳಿಗೆ. ಆಸ್ it is ಇದೇ ತರ ಆಗಿದೆ ಅವ್ರಿಗೆ ಸಮಸ್ಯೆ ಅಂತ ಹೇಳಿದ್ದಾರೆ. ಸೊ ನನ್ನ ಅನುಭವ ಕೇಳಿ, ನಾನು ರಿಯಲ್ ಫ್ಯಾಕ್ಟ್ ಅನುಭವ, ಯಾವುದೇ ತರ ಅದು ಇದು ಇದನ್ನ ಮಾಡೋದು ಶಾಶ್ವತ ಅಲ್ಲ, ಕರೆಕ್ಟ್ ಆಗಿ ಹೇಳ್ಬೇಕು. ನಮ್ಮ ಸ್ನೇಹಿತರೊಬ್ಬನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೆ. ನಾನು ತಾಯಿ ಕೇಳ್ಬಿಟ್ಟು, ಸ್ವಾಮಿ ಹೇಳಿ ಏನಾಗಿದೆ ಅಂತ, ನಾಳೆ ಯಾವುದೇ ಕಾರಣಕ್ಕೂ ಅವ್ರು ಇರಲ್ಲ ಅಂತ ಹೇಳಿದ್ರು. ಸುಮಾರು ಅವ್ರು ನಾಳೆ ಇಷ್ಟು ಟೈಮ್ ಎಕ್ಸಾಕ್ಟ್ ಟೈಮ್ 6 ಗಂಟೆಯಿಂದ 6 ಗಂಟೆಗೆ ತೀರೋಗಿದ್ದಾರೆ. ನಿಯರ್ ಬೈ ಮೊನ್ನೆ ಒಂದು 2 ಮಂತ್ಸ್ ಬಿಫೋರ್ ಸ್ವಂತ ನಮ್ಮ ಅತ್ತೆಯವ್ರನ್ನ ಅಡ್ಮಿಟ್ ಮಾಡಿದ್ವಿ. ಆಗ್ಲೂ ಕೂಡ ನಾನು ತಾಯಿನ ಕೇಳ್ಬಿಟ್ಟು ಒಂದ್ ಸ್ವಲ್ಪ ಮಾಹಿತಿ ಕೊಡಿ ಸ್ವಾಮಿ ಅಂತ ಫೋನ್ ಹಾಕಿದೆ. ಸೊ ಅವರು ಕೂಡ ನಾಳೆ ಇರಲ್ಲಪ್ಪ ಇವರು, 90 ಭಾಗ ನಾಳೆ ಇರಲ್ಲ ಅಂತ ಹೇಳಿದ್ರು. ಸೊ ಎಕ್ಸಾಕ್ಟ್ ಟೈಮ್ ಹೇಳಿ ಇದ್ದೆ, 3 ಗಂಟೆ ಒಳಗೆ ಇರಲ್ಲ ಅಂತ ಹೇಳಿ 3 ಗಂಟೆ ಒಳಗೆ ತಿರೋದ್ರು. ಇದೆಲ್ಲ ವಿಸ್ಮಯ. ಇದು ಯಾವುದೇ ತರ ಹಣಕ್ಕಾಗ್ಲಿ ಇದಕ್ಕಾಗ್ಲಿ ಅಲ್ಲ, ಆ ತಾಯಿ ಒಲ್ದಿದ್ದಾರೆ, ಆ ತಾಯಿ ಸೇವೆ ಮಾಡಿ ಭಕ್ತಿಯಾಗಿ ನಾವು ಏನು ಅರ್ಪಿಸ್ತೀವೋ ಅಷ್ಟು ಪ್ರತಿಫಲವನ್ನು ನಾವು ಪಡಿಬೋದು. ಇದಂತೂ ಸತ್ಯ. ಸುಮ್ ಸುಮ್ನೆ ಬರೀಲಿಕ್ಕೆ ಹೋದ್ರೆ ಸತ್ಯ ಆಗ್ಬೇಕಲ್ಲ. ಸತ್ಯಕ್ಕೆ ನನಗೆ ನನ್ನ ಅನುಭವ, ನಾನು ಸುಮಾರು ಕಡೆ ನೋಡಿದ್ದೀನಿ, ನನ್ನ ಅನುಭವ ನನಗೆಲ್ಲ ಸತ್ಯ ಆಗಿದೆ. ನಾನು ಕಳಿಸಿರೋರ್ಗು ಎಲ್ಲಾರ್ಗು ಒಳ್ಳೇದಾಗಿದೆ. ನಾ ಸುಮ್ ಸುಮ್ನೆ 40-60 ಕಿಲೋಮೀಟರ್ ಇಟ್ಕೊಂಡು 2,000 3,000 ದಿನದ ಸಂಬಳ ವೇಸ್ಟ್ ಮಾಡ್ಕೊಂಡು ಇಲ್ಲಿ ತಾಯಿ ಸನ್ನಿಧಿಗೆ ಬರೋ ಅವಶ್ಯಕತೆ ಇಲ್ಲ.
ಆ ಸತ್ಯಕ್ಕೆ ಸಮೀಪದಲ್ಲಿರುವಂಥದ್ದು ಸತ್ಯನೂ ಕೂಡ. ಯಾವ್ದು ಅಲ್ಲ, ಅದು ಇದು ಹೇಳಲಿಕ್ಕೆ ಹೋಗ್ಬಾರ್ದು. ಅಲ್ಲಿ ಅವರವರ ಅನುಭವಕ್ಕೆ ಬಿಟ್ಟಿದ್ದದು. ಇದಂತೂ ಸತ್ಯ.
ನಂಬಿದ ಮನೆಯಲ್ಲಿ ನೀನು ಗರಿಕೆ ಕುಡಿ ಬೆಳೆದಂಗೆ, ನಂಬಿದ ಮನೆಯಲ್ಲಿ ನೀನು ಗರಿಕೆ ಕುಡಿ ಬೆಳೆದಂಗೆ, ಹಬ್ಬಲಿ ನಿನ ಕೀರ್ತಿ ತಾಯಿ ಹಬ್ಬವು ದಿನ ನಿನಗೆ, ಹಬ್ಬಲಿ ನಿನ ಕೀರ್ತಿ ತಾಯಿ ಹಬ್ಬವು ದಿನ ನಿನಗೆ.